ಈ ಜನಾಂಗದವರ ಜೊತೆ ಯಾಕೆ ಇದ್ದೇನೆ ಅಂತ ಹೇಳಿದ್ರೆ, ನಾನು ಯಡಿಯೂರಪ್ಪನವರು ಮುಖ್ಯಮಂತ್ರಿಯಾಗಿದ್ದ ಸಂದರ್ಭದಲ್ಲಿ ಈ ರಾಜ್ಯದಲ್ಲಿ ಪ್ರಥಮವಾಗಿ ಕರ್ನಾಟಕ ರಾಜ್ಯ ಅಲೆಮಾರಿ ಮತ್ತು ಅರೆ ಅಲೆಮಾರಿ ಅಭಿವೃದ್ಧಿ ನಿಗಮ ಸ್ಥಾಪನೆಯಾದಾಗ ಪ್ರಥಮ ಅಧ್ಯಕ್ಷನಾಗಿ ಈ ಸಮಾಜದ ಒಂದು ಅಳಿಲು ಸೇವೆಯನ್ನು ಮಾಡತಕ್ಕಂಥ ಅವಕಾಶ ಸಿಕ್ಕಿದ್ದ ಸಂದರ್ಭದಲ್ಲಿ ನಾನು ಕಂಡುಕೊಂಡಂಥ ಸತ್ಯ ಏನು ಅಂತ ಹೇಳಿದ್ರೆ, ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷಗಳಾದರೂ ಕೂಡ ಇವತ್ತಿಗೂ ಕೂಡ ಒಂದು ನಾಲ್ಕು ಕಂಬಗಳನ್ನು ಹಾಕ್ಕೊಂಡು, ತಗಡು ಶೀಟನ್ನು ಹಾಕ್ಕೊಂಡು, ಅದರ ಮೇಲೆ ಟಾರ್ಪಲನ್ನು ಶೀಟ್ ಹಾಕ್ಕೊಂಡು, ಆ ಒಂದು ನೋಡುವಾಗ ಗುಡಿಸಲೂ ಅಲ್ಲ, ಈ ಕಡೆ ಡೇರೆನೂ ಅಲ್ಲ, ಈ ರೀತಿಯಾದ ಒಂದು ವಾಸಸ್ಥಾನವನ್ನು ಮಾಡಿಕೊಂಡು ಆ ಚಿಕ್ಕ ಮಕ್ಕಳಿಂದ ಹಿಡಿದು ವಯೋವೃದ್ಧರ ತನಕ ಆ ಒಂದು ಜೀವನ ಸಾಗಿಸುವಂಥ ಸ್ಥಿತಿ ಇದೆ ಅಲ್ಲ, ಇದು ನನಗೆ ಅಯ್ಯೋ ಅಂತ ಕಾಣಿಸುವಂಥದ್ದು. ಈ ಒಂದು ಸಮಾಜವನ್ನು ಇತರ ಸಮಾಜಗಳಂತೆ ಒಂದು ಮುಖ್ಯವಾಹಿನಿಗೆ ತರಬೇಕು, ಒಂದು ಸ್ವಾಭಿಮಾನದ ಬದುಕನ್ನು ಕಟ್ಟಿಕೊಳ್ಳತಕ್ಕಂಥ ವ್ಯವಸ್ಥೆಗೆ ತಂದು ನಿಲ್ಲಿಸಬೇಕು ಎಂಬ ನಿಟ್ಟಿನಲ್ಲಿ ನಾನು ಸ್ಥಾಪಿಸಿದಂಥ ಈ ಒಕ್ಕೂಟ ಅಲೆಮಾರಿ ಮತ್ತು ಅರೆ ಅಲೆಮಾರಿ ಜನಾಂಗಗಳ ಒಕ್ಕೂಟ. ಈ ಒಕ್ಕೂಟದ ಮುಖಾಂತರ ನಾವು ಮುಂದಿನ ದಿನಗಳಲ್ಲಿ ನಮ್ಮ ಏನು ಅಲೆಮಾರಿ ಮತ್ತು ಅರೆಅಲೆಮಾರಿ ಜನಾಂಗಗಳ ಏನು ಅವರ ಸಮಸ್ಯೆಗಳಿದೆ, ಆ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳುವಂತಹದ್ದು ಅಥವಾ ಸರ್ಕಾರಕ್ಕೆ ಬೇಕು ಬೇಕು ಸಂದರ್ಭದಲ್ಲಿ ಮನವಿಗಳನ್ನು ಮಾಡುವಂಥದ್ದು, ಒಟ್ಟು ಇವರ ಒಂದು ಸ್ಥಿತಿಗತಿಗಳಿಗೆ ಒಂದು ರೀತಿಯಾದ ಒಂದು ಬೆಳಕನ್ನು ಕೊಡತಕ್ಕಂಥ ಕೆಲಸ ಈ ಒಕ್ಕೂಟದಿಂದ ಆಗಬೇಕು ಎಂಬ ಒಂದು ಸದುದ್ದೇಶವನ್ನು ಇಟ್ಟುಕೊಂಡು ಈ ಒಕ್ಕೂಟವನ್ನು ನಾವು ಮಾಡ್ತಾ ಇದ್ದೇವೆ. ಬಹಳ ಮುಖ್ಯವಾಗಿ ನಮ್ಮ ಅಲೆಮಾರಿ ಜನಾಂಗದವರ ಬಹಳಷ್ಟು ಬೇಡಿಕೆಗಳಿವೆ. ಆ ಬಹಳ ಮುಖ್ಯವಾಗಿ ಒಂದನೆಯ ಬೇಡಿಕೆ ಏನು ಅಂತ ಹೇಳಿದ್ರೆ, ನಮ್ಮ ಅಲೆಮಾರಿ ಜನಾಂಗದವರು ನಾನು ಆಗ ಹೇಳಿದಂತೆ ಕಳೆದ 10 ವರ್ಷಗಳಿಂದ ಇವತ್ತು ಅಲೆಮಾರಿ ಜನಾಂಗ ಅಂತ ಹೇಳಿದ ತಕ್ಷಣ ನಮಗೆ ಡೇರೆ, ಗುಡಿಸಲು ಈ ರೀತಿ ಕಣ್ಣಿಗೆ ಕಾಣುವಂಥದ್ದು. ನಾವು ನೋಡ್ತಾ ನೋಡ್ತಾ ಹೋದಂಥ ಸಂದರ್ಭದಲ್ಲಿ ಪ್ರತಿ ಜಿಲ್ಲೆಯಲ್ಲಿ, ತಾಲೂಕಲ್ಲಿ, ಗ್ರಾಮದಲ್ಲಿ ಕಾಣಸಿಗುವಂಥದ್ದು ಉಡುಪಿ, ದಕ್ಷಿಣ ಕನ್ನಡ ಜಿಲ್ಲೆ ಎರಡು ಜಿಲ್ಲೆಯನ್ನು ಬಿಟ್ಟರೆ, ಈ ಉಭಯ ಜಿಲ್ಲೆಗಳನ್ನು ಬಿಟ್ಟರೆ ಬೇರೆಲ್ಲ ಕಡೆಗಳಲ್ಲೂ ಕೂಡ ಅಲ್ಲಿ ಬೀದರು, ಕಲಬುರಗಿ, ಯಾದಗಿರಿ, ನಮ್ಮ ರಾಯಚೂರು, ನಮ್ಮ ತುಮಕೂರು, ರಾಮನಗರ, ಚಿಕ್ಕಬಳ್ಳಾಪುರ, ಕೋಲಾರ ಈ ಭಾಗದೆಲ್ಲ ಹೋದಾಗ ನಮಗೆ ಅಲೆಮಾರಿ ಜನರು 46 ಜಾತಿ ಜನಾಂಗದ ಗೊಲ್ಲ ಸಮಾಜ, ಜೋಗಿ ಸಮಾಜ, ಗಿಸಾಡಿ ಸಮಾಜ, ಸಿಲ್ಲೆಖ್ಯಾತ ಸಮಾಜ, ನಮ್ಮ ಬೈಲ್ಪತ್ತಾರ ಸಮಾಜ, ಗೋಂದಲಿ ಸಮಾಜ, ನಮ್ಮ ಬುಡುಬುಡುಕಿ ಸಮಾಜ, ಬಚ್ಚಲಗುಂಟ ಸಮಾಜ, ನಮ್ಮ ಹಾವಾಡಿಕ ಸಮಾಜ, ದರ್ವೇಶ್ ಸಮಾಜ, ಈ ರೀತಿ 46 ಜಾತಿ ಜನಾಂಗದವರು ನಮ್ಮ OBC ಅಥವಾ ಹಿಂದುಳಿದ ವರ್ಗದ ಈ ಸಮಾಜದಲ್ಲಿ ಬರತಕ್ಕಂಥ ಸಮಾಜದವರು ನಮಗೆ ಕಾಣಲಿಕ್ಕೆ ಸಿಗ್ತಾರೆ. ಆ ಒಂದು ಸಮಾಜದವರ ಧ್ವನಿಯಾಗಿ ನಾವು ನಿಲ್ಲಬೇಕು, ಈ ಒಂದು ಸಮಾಜದ ಜನರನ್ನು ಮುಖ್ಯವಾಹಿನಿಗೆ ತರಬೇಕು ಎಂಬ ನಿಟ್ಟಿನಲ್ಲಿ ನಾವು ಈ ಒಕ್ಕೂಟದ ಮೂಲಕ ಕೆಲಸವನ್ನು ಮಾಡ್ತಾ ಇದ್ದೇವೆ.